ಆತ್ಮೀಯ ಮಿತ್ರರೇ, ನಮಸ್ಕಾರ. ಕರ್ನಾಟಕದಿಂದ ನಾವು ದೇಶಕ್ಕೊಂದು ಕೆಟ್ಟ ಸಂದೇಶವನ್ನು ಕಳಿಸ್ತಾ ಇದ್ದೇವೆ. ಬಹಳ ಬೇಸರದ ಸಂಗತಿ ಇದು. ಈ ಬಾರಿಯ ಚುನಾವಣೆಯಲ್ಲಿ ಮಾಡಿದ ಒಂದು ತಪ್ಪು ಎಂಥದ್ದು ಅಂತ ಈಗ ಅರ್ಥ ಆಗ್ತಿದೆ. ಅಫ್ಕೋರ್ಸ್ ನಾನೇನೋ ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ರೋ ಬಿಜೆಪಿಗೆ ಓಟ್ ಹಾಕಿದ್ರೋ ಅಂತ ಕೇಳಲಿಕ್ಕೆ ನಿಂತಿಲ್ಲ. ಆದರೆ ಇಡೀ ದೇಶ ರಾಮ ಮಂದಿರವನ್ನು ಸಂಭ್ರಮಿಸ್ತಾ ಇದೆ. ದೇಶ ಅಷ್ಟೇ ಅಲ್ಲ ಮಿತ್ರರೇ, ಜಗತ್ತಿನ ಮೂಲೆ ಮೂಲೆಗಳಿಂದ ಜನ ರಾಮ ಮಂದಿರವಾಗ್ತಾ ಇರೋದನ್ನ ಬಹಳ ಆನಂದದಿಂದ ಸ್ವಾಗತಿಸ್ತಾ ಇದ್ದಾರೆ. ನೇಪಾಳದಿಂದ ರಾಮ ಮಂದಿರಕ್ಕೆ ಅಂತ ಗಿಫ್ಟ್ಸ್ಗಳು ಹೊರಟಿವೆ, ಶ್ರೀಲಂಕಾದಿಂದ ಗಿಫ್ಟ್ಸ್ ರಾಮ ಮಂದಿರಕ್ಕೆ ಅಂತ ಹೊರಟಿದೆ. ಜಗತ್ತಿನ ಮೂಲೆ ಮೂಲೆಯಿಂದ ನಾವು ರಾಮ ಮಂದಿರಕ್ಕೆ ಏನ್ ಕೊಡೋಣ ಅಂತ ಜನ ಕಾಯ್ತಿದ್ದಾರೆ. ದೇಶದ ಬೇರೆ ಬೇರೆ ರಾಜ್ಯಗಳು ರಾಮ ಮಂದಿರಕ್ಕೆ, ನಾನು ಇವತ್ತು ಒಂದು ವಿಡಿಯೋ ನೋಡ್ತಾ ಇದ್ದೆ, ಗುಜರಾತ್ನಿಂದ ರಾಮ ಮಂದಿರಕ್ಕೆ ನೂರ ಎಂಟು ಅಡಿಯ ಒಂದು ಅಗರಬತ್ತಿ ಹೊರಟಿದೆ ಅಂತ. ಅದನ್ನು ತಗೊಂಡು ಹೋಗುವಂತ ಸಂಭ್ರಮ ನೋಡಬೇಕು, ಏನು ಆನಂದಿಸ್ತಾ ಇದ್ದಾರೆ. ಎಲ್ಲರೂ ಕೂಡ ರಾಮ ಮಂದಿರವಾಗೋದನ್ನ ಆನಂದಿಸ್ತಾ ಇರುವಾಗ ಕರ್ನಾಟಕ ಸರ್ಕಾರ ರಾಮ ಮಂದಿರ ನಿರ್ಮಾಣ ಆಗಬೇಕು ಅನ್ನುವಂಥ ಹೋರಾಟದಲ್ಲಿ ಪಾಲ್ಗೊಂಡಿದ್ದಂತ ಕರಸೇವಕರನ್ನ ಅಟ್ಟಿಸ್ಕೊಂಡು ಹೋಗಿ ಅವರನ್ನ ಬಂಧಿಸಿ ಜೈಲಿಗೆ ತಳ್ತೀವಿ ಅನ್ನುವಂಥ ವಾರ್ನಿಂಗ್ ಕೊಟ್ಟು ಒಬ್ಬರನ್ನದಾಗ್ಲೇ ಹುಬ್ಬಳ್ಳಿಯಲ್ಲಿ ಬಂಧಿಸಿಯೂ ಆಗಿದೆ ಅನ್ನುವಂಥ ಸುದ್ದಿಯನ್ನ ನಾವು ದೇಶಕ್ಕೆ ಕೊಡ್ತಾ ಇದ್ದೀವಲ್ಲ, ಇದು ಖಂಡಿತವಾಗಿಯೂ ಒಳ್ಳೆ ಸಂಗತಿ ಅಲ್ಲ. ಬ್ರ್ಯಾಂಡ್ ಕರ್ನಾಟಕ ಈ ತರ ಇದೆ ಅನ್ನೋದನ್ನ ನಾವು ದೇಶಕ್ಕೆ ತೋರಿಸ್ತಾ ಇದ್ದೀವಿ ಮತ್ತು ಹಿಂದೂ ವಿರೋಧಿಯಾಗಿದೆ ಕರ್ನಾಟಕ ಅನ್ನೋದನ್ನು ತೋರಿಸುವಂತ ಪ್ರಕ್ರಿಯೆ ಇದೆಯಲ್ಲ, ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳುವಂತ ಸಂಗತಿ ಅಲ್ಲ. ಬಹಳ ದುರಂತ ಏನು ಅಂತಂದ್ರೆ, ನಾನು ಕಳೆದ ಮೂರು ದಶಕಗಳಿಂದ ಏನೇನು ಕೇಸುಗಳಿವೆಯೋ ಎಲ್ಲವನ್ನು ಸಾಲ್ವ್ ಮಾಡಿ ಅಂತ ಹೇಳಿದ್ದೀನಿ. ಈ ಕಾರಣಕ್ಕೋಸ್ಕರ ಅವರು ಜೈಲಿಗೆ ಹಾಕಿದ್ದಾರೆ, ಇದಕ್ಕೂ ಕರಸೇವೆಗೂ ಸಂಬಂಧ ಇಲ್ಲ ಅಂತ ಗೃಹ ಸಚಿವರು ಹೇಳ್ತಾರೆ. ಆದ್ರೆ ಇದೇ ಗೃಹ ಸಚಿವರು ಕೆಲವು ದಿನಗಳ ಹಿಂದೆ ಡಿಜೆ ಹಳ್ಳಿ ಮತ್ತು ಕೆಜೆ ಹಳ್ಳಿ ಪ್ರಕರಣದಲ್ಲಿ ಬಂಧಿತರಾಗಿರುವಂತವ್ರನ್ನ ಅಮಾಯಕರು ಅಂತ ಕರೆದು ಅವ್ರಿಗೊಂದು ಬಿ ರಿಪೋರ್ಟ್ ಹಾಕಿ ಬಿಡ್ತೀರಾ ಅಂತ ಕೇಳಿದ್ದನ್ನ ನಾವೆಲ್ಲರೂ ಓದಿದ್ದೀವಿ, ಪತ್ರಿಕೆಗಳಲ್ಲಿ ಓದಿದ್ದೀವಿ, ಟಿವಿಗಳಲ್ಲಿ ನೋಡಿದ್ದೀವಿ ಕೂಡ. ಅನೇಕ ಪ್ರಕರಣಗಳು, ಯಾವ ಪ್ರಕರಣಗಳಲ್ಲಿ ಸಮಾಜವನ್ನ ಕೆಟ್ಟ ಹಂತಕ್ಕೆ ತಳ್ಳಬಲ್ಲಂತ ಪ್ರಕರಣಗಳಲ್ಲಿದ್ದವರೆಲ್ಲ ತಿರುಗಾಡ್ಕೊಂಡಿರ್ಬೇಕಾದ್ರೆ ರಾಮ ಮಂದಿರದ ನಿರ್ಮಾಣಕ್ಕೆ ಅಂತ ಹೋರಾಟ ಮಾಡಿದ ಕರಸೇವಕರನ್ನ ಜೈಲಿಗೆ ತಳ್ಳುವಂತ ಈ ಪ್ರಕ್ರಿಯೆಯಲ್ಲಿ ನಿರತರಾಗಿರೋದು ಬಹಳ ದುರಂತಕಾರಿ ಸಂಗತಿ. ಮಿತ್ರ, ಗೊತ್ತಿರಲಿ, ಕರಸೇವಕರು ಇವತ್ತೇನ್ ರಾಮ ಮಂದಿರ ನಿರ್ಮಾಣ ಆಗ್ತಿದೆಯಲ್ಲ, ಅಫ್ಕೋರ್ಸ್ ಅದಕ್ಕೆ ನರೇಂದ್ರ ಮೋದಿ ಅವರ ಕಾರಣ, ಅದಕ್ಕೆ ಯೋಗಿ ಆದಿತ್ಯನಾಥ್ ಅವರು ಕಾರಣ ಅನ್ನೋದನ್ನ ನಾನು ಅಲ್ಲ ಅಂತ ಹೇಳಲ್ಲ. ಆದ್ರೆ ಅದಕ್ಕಿಂತ ಮುಂಚೆ ಇದಕ್ಕೋಸ್ಕರ ರಥಯಾತ್ರೆ ಮಾಡಿದಂತ ಅಡ್ವಾಣಿಜಿ ಅವರಿದ್ದಾರೆ, ಮುರಳಿ ಮನೋಹರ್ ಜೋಶಿ ಅವರಿದ್ದಾರೆ. ಅಷ್ಟೇ ಅಲ್ಲ, ಇವರಿಗೆ ಬೆಂಗಾವಲಾಗಿ ಇವರಿಗೆ ಹಿಂದೆ ಬಲವಾಗಿ ನಿಂತ್ಕೊಂಡು ಶ್ರೀರಾಮ್ ಜಯರಾಮ್ ಘೋಷಣೆಯನ್ನ ಕೂಗ್ತಾ ಹೊರಟಂತ ಕರಸೇವಕರನ್ನ ಮರಿಲಿಕ್ಕೆ ಸಾಧ್ಯ ಇದೆಯೇನು? ಊರೂರುಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಇವತ್ತು ಅಕ್ಷತೆ ಹಂಚ್ತಾ ಇದ್ದೀವಲ್ಲ, ಅದೇ ಸಂದರ್ಭದಲ್ಲಿ ಕಳೆದ ಕೆಲವು ವರ್ಷಗಳ ಹಿಂದೆ ಹಳ್ಳಿ ಹಳ್ಳಿಗಳಲ್ಲಿ ಇಟ್ಟಿಗೆಯ ಪೂಜೆ ಮಾಡಿ ಅದನ್ನ ಅಯೋಧ್ಯೆಗೆ ಕಳಿಸುವಂತ ಪ್ರಕ್ರಿಯೆ ಆರಂಭವಾಗಿತ್ತು. ಲಕ್ಷಾಂತರ ಇಟ್ಟಿಗೆಗಳು ಅಯೋಧ್ಯೆಯಲ್ಲಿ ಸಂಗ್ರಹಗೊಂಡಿದ್ವು. ಒಂದು ದಿನ ರಾಮ ಮಂದಿರ ಆಗೇ ಆಗತ್ತೆ ಅಂತ ಕರಸೇವಕ ಕಟ್ಟಿದ ಕನಸು ಇವತ್ತು ನನಸಾಗ್ತಾ ಇದೆ ಅನ್ನೋದನ್ನ ಮರೆಯೋದು ಹೆಂಗೆ?
ಕರಸೇವಕರು ಸುಮ್ಮನೆ ಇಟ್ಟಿಗೆ ಪೂಜೆ ಮಾಡಿ ಕೊಟ್ಟಿದ್ದಲ್ಲ. ಕರಸೇವಕರು ನಾವು ಆ ರಾಮ ಮಂದಿರ ಎಲ್ಲಿ ರಾಮಲಲ್ಲ ಇದ್ದಾನೋ ಆ ರಾಮಲಲ್ಲ ಇರೋ ಜಾಗದಲ್ಲೇ ರಾಮ ಮಂದಿರವನ್ನು ಕಟ್ತೀವಿ, ರಾಮ ಹುಟ್ಟಿದ ಜಾಗದಲ್ಲೇ ರಾಮ ಮಂದಿರವನ್ನು ಕಟ್ತೀವಿ ಅಂತ ಆ ಕನಸನ್ನ ತಮ್ಮ ಹೃದಯದಲ್ಲಿ ಪೋಷಿಸಿಕೊಂಡ್ರು. ಆ ಕನಸನ್ನ ನನಸು ಮಾಡ್ಲಿಕ್ಕೋಸ್ಕರ ಅಯೋಧ್ಯೆವರೆಗೂ ಹೋದ್ರು. ಅಯೋಧ್ಯೆಗೆ ಹೋದಾಗ ಅವತ್ತಿನ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ ಯಾವ ಕರಸೇವಕನು ಒಳಗೆ ಬರ್ಲಿಕ್ಕಾಗದೇ ಇರೋ ತರ ನಾನ್ ನೋಡ್ಕೊಳ್ತೀನಿ, ಒಂದು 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 ಸೊಳ್ಳೆ, ಒಂದು ನೊಣ ಕೂಡ ಉತ್ತರ ಪ್ರದೇಶ ಅಯೋಧ್ಯೆ ಒಳಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲದಂತೆ ನಾನು ಮಾಡ್ತೀನಿ ಅಂತ ಹೇಳಿದ್ದ ಅಂಥದ್ರಲ್ಲಿ ಕಷ್ಟ ನಷ್ಟಗಳನ್ನ ಅನುಭವಿಸಿ ಅಯೋಧ್ಯೆಗಿಂತ ಮುಂಚೆ ಸಿಗುವಂತ ಎಲ್ಲ ರೈಲ್ವೆ ಸ್ಟೇಷನ್ಗಳಲ್ಲಿ ಇಳ್ಕೊಂಡು ಅಲ್ಲಿಂದ ಕದ್ದು ಮುಚ್ಚಿಕೊಂಡು ಹೋಗಿ ಕರಸೇವೆ ಮಾಡುವಂತ ದಿನ ಅಲ್ಲಿ ಹಾಜರಿದ್ದು ಕೊನೆಗೂ ಅಲ್ಲೊಂದು ಧ್ವಜವನ್ನು ಹಾರಿಸಿದ್ದು ಇದೇ ಕರಸೇವಕರು. ಅವತ್ತು ಮುಲಾಯಂ ಸಿಂಗ್ ಸರ್ಕಾರ ಅವ್ರ ಮೇಲೆ ಗೋಲಿಬಾರ್ ಮಾಡಿ ಅನೇಕರ ಸಾವಿಗೆ ಕಾರಣವಾಗಿತ್ತಲ್ಲ, ಮರಲಿಕ್ಕೆ ಸಾಧ್ಯ ಇದೆಯೇನೋ ಮಿತ್ರರೇ? ಆದರೆ ಉತ್ತರ ಪ್ರದೇಶ ಬಿಡಲಿಲ್ಲ. ಅದಾದ ನಂತರ ಕಲ್ಯಾಣ್ ಸಿಂಗ್ರ ಸರ್ಕಾರವನ್ನು ತಗೊಂಡು ಬಂತು. ಅದಾದ ಕೆಲವೇ ತಿಂಗಳುಗಳಲ್ಲಿ ಅಥವಾ ಮರು ವರ್ಷವೇ ಅಲ್ಲಿಗೆ ನುಗ್ಗಿದಂತ ಕರಸೇವಕರು ಯಾವ ಕಟ್ಟಡವನ್ನ, ಮಂದಿರವನ್ನು ಉರುಳಿಸಿ ಕಟ್ಟಲಾಗಿತ್ತು ಆ ಕಟ್ಟಡವನ್ನು ಕೆಡವಾಕಿದ್ರು. ಮುಲಾಯಂ ಸಿಂಗರ ನಂತರ ಬಂದಂತ ಕಲ್ಯಾಣ್ ಸಿಂಗ್ರು, ನಾನು ಬೇಕಿದ್ರೆ ನನ್ನ ಸರ್ಕಾರವನ್ನ ತ್ಯಾಗ ಮಾಡ್ತೀನಿ, ಈ ಸರ್ಕಾರ ನನಗೆ ಬೇಕಾಗಿಲ್ಲ, ಆದರೆ ಕರಸೇವಕರ ಮೇಲೆ ಗೋಲಿಬಾರ್ ಮಾಡೋದಿಲ್ಲ ಅಂತ ಹೇಳಿದ್ದನ್ನ ಮರಿಲಿಕ್ಕುಂಟೇನು? ಎರಡ್ ಸಾವಿರದ ಎರಡರಲ್ಲಿ ಕರಸೇವೆಗೆ ಅಂತ ಹೋಗಿದ್ದ ರಾಮ ಭಕ್ತರು ಮರಳಿ ಬರಬೇಕಾದ್ರೆ ಗೋಧ್ರಾದಲ್ಲಿ ದುಷ್ಕರ್ಮಿಗಳು, ಮುಸ್ಲಿಂ ಗೂಂಡಾಗಳು ಅವತ್ತು ಆ ಟ್ರೈನ್ಗೆ ಹೊರಗಡೆಯಿಂದ ಲ್ಯಾಚ್ ಹಾಕಿ ಯಾರು ಹೊರಗಡೆ ಬರದೇ ಇರೋ ಥರ ಮಾಡಿ ಅರವತ್ತಕ್ಕೂ ಹೆಚ್ಚು ರಾಮ ಭಕ್ತರನ್ನ ಸುಟ್ಟು ಕರಕಲಾಗುವಂತೆ ಆ ಟ್ರೈನಿಗೆ ಬೆಂಕಿ ಹಚ್ಚಿದ್ರಲ್ಲ. ಹೆಂಗಸರು ಮಕ್ಕಳು ಅದರಲ್ಲಿದ್ರಲ್ಲ. ಹೆಂಗಸರು ಮಕ್ಕಳು ಅನ್ನೋದನ್ನು ನೋಡದೆ ರಾಮ ಭಕ್ತರನ್ನ ಈ ರೀತಿ ಅವಮಾನಿಸಿದ್ರು. ಬರೀ ಅವಮಾನಿಸಿದ್ದಲ್ಲೇ ಅವಮಾನಿಸಿದಷ್ಟೇ ಅಲ್ಲ, ಅದು ಸಾವಿಗೆ ಕಾರಣವಾದಂತ ಸಂಗತಿ. ಇಷ್ಟೆಲ್ಲ ಆಗಿದ್ದನ್ನ ಮರಿಲಿಕ್ಕುಂಟೇನು ಮಿತ್ರ? ಅನೇಕ ಕರಸೇವಕರು ಕರಸೇವೆಗೆ ಅಂತ ಅಲ್ಲಿ ಹೋದವರು ವಾಪಸ್ ಬರಲೇ ಇಲ್ಲ ರೀ. ಕೆಲವರು ಆರು ತಿಂಗಳ ನಂತರ, ಒಂದು ವರ್ಷದ ನಂತರ ಮನೆಗೆ ಮರಳಿದ್ರು. ಅದೊಂಥರ ರಾಮ ಮಂದಿರವನ್ನ ಕಟ್ಟಬೇಕು ಅನ್ನೋದು ಅವರ ಜೀವನದ ಉಸಿರಾಗಿ ಹೋಗಿತ್ತು. ಆದರೆ ಇವತ್ತು ಕರ್ನಾಟಕ ಸರ್ಕಾರ ಈ ಹೋರಾಟದಲ್ಲಿ ಭಾಗಿಯಾದವರನ್ನ, ಇವತ್ತೇನ್ ರಾಮ ಮಂದಿರ ಆಗ್ತಾ ಇದೆ ಅಂತ ಇಡೀ ಜಗತ್ತು ಸಂಭ್ರಮಿಸ್ತಾ ಇದೆಯಲ್ಲ, ಅದಕ್ಕೆ ಕಾರಣವಾದ ಆ ಕನ್ನಡದ ಹೋರಾಟಗಾರರನ್ನ ಜೈಲಿಗೆ ತಳ್ಳುವಂತ ಪ್ರಕ್ರಿಯೆ ಆರಂಭಿಸಿದೆಯಲ್ಲ, ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆಯೇನು? ಸಹಿಸ್ಕೊಂಡ್ರೆ ನಮ್ಮನ್ನು ಮನುಷ್ಯರು ಅಂತಾರ? ಸಾಧ್ಯ ಇಲ್ಲ ಮಿತ್ರರೇ. ಇವತ್ತು ರಾಮ ಮಂದಿರದ ಸಂಭ್ರಮವನ್ನು ಆಚರಿಸುವಾಗ ಪ್ರತಿ ಬಾರಿಯ ಅಕ್ಷತೆಯನ್ನು ಸ್ವೀಕಾರ ಮಾಡಿ ವಾಹ್ ರಾಮ ಮಂದಿರ ಆಗ್ತಾ ಇದೆ ಅಂತ ಸಂಭ್ರಮ ಪಡುವಾಗ ಆ ಕರಸೇವಕರಿಗೊಂದು ನಮನ ಸಲ್ಲಿಸಲೇಬೇಕು. ನೀವು ಜೈಲಿಗೆ ತಳ್ತೀರಲ್ಲ, ನೀವು ಜೈಲಿಗೆ ತಳ್ಳಬೇಕಾದ್ರೆ ನಾವು ಈ ಕರಸೇವಕರನ್ನ ಕರೆದು ಸನ್ಮಾನ ಮಾಡ್ತೀವಿ ಅಂತ ಹಿಂದೂ ಸಮಾಜ ಹೇಳಬೇಕು. ಪ್ರತಿ ಬಾರಿ ಹಿಂದೂ ಸಮಾಜ ಸುಮ್ಮನಿದೆ ಅನ್ನೋ ಕಾರಣಕ್ಕೋಸ್ಕರವೇ ಇವ್ರು ಇಷ್ಟೆಲ್ಲ ಮೆರೆಯೋದು. ಯಾರನ್ನ ಖುಷಿ ಪಡಿಸ್ಲಿಕ್ಕೋಸ್ಕರ ಕರಸೇವಕರನ್ನ ಜೈಲಿಗೆ ತಳ್ತಾ ಇರೋ ಇದ್ದಾರೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಕೇಳಬೇಕಾಗತ್ತಲ್ಲ, ಆ ಪ್ರಶ್ನೆಯನ್ನ ನಾವು ಕೇಳಬೇಕಾಗಿದೆ. ನಾವೇನು ವಿಧ್ವಂಸಕ ಕೃತ್ಯಗಳಲ್ಲಿ ತೊಡಗೋದಿಲ್ಲ.
ನಾವೇನ್ ಬೀದಿಗೆ ಬಂದು ರೋಡ್ ಬ್ಲಾಕ್ ಮಾಡಿ ಕಲ್ಲು ಹೊಡೆಯೋದು ಮತ್ತೆ ಯಾರನ್ನು ಹಿಂಸಿಸುವಂತ ಕೆಲಸ ಮಾಡೋದಿಲ್ಲ. ಆದ್ರೆ ಒಂದೇ ಕೆಲಸ ಮಾಡಿ ಎಚ್ಚರಿಕೆಯನ್ನು ಕೊಡೋಣ. ನಮ್ಮ ನಮ್ಮ ಊರುಗಳಲ್ಲಿ ಎಲ್ಲೆಲ್ಲಿ ಕರಸೇವಕರಿದ್ದಾರೋ ಆ ಕರಸೇವಕರನ್ನ ಕರೆಸೋಣ, ಊರಿನವರೆಲ್ಲ ಸೇರೋಣ. ನೀವು ಅವತ್ತು ಕಟ್ಟಿದ ಕನಸು ಇವತ್ತು ನನಸಾಗ್ತಾ ಇದೆ ಅಂತ ಬಹಳ ಪ್ರೀತಿಯಿಂದ ಅವ್ರಿಗೊಂದು ಗೌರವ ಸಮರ್ಪಿಸೋಣ. ನಮ್ಮ ಊರಿಗೆ ಬಂದ ರಾಜಕಾರಣಿಗಳಿಗೆಲ್ಲ ಗೌರವ ಸಮರ್ಪಿಸಿದ್ದೀವಿ, ಶಾಲ್ ಹಾಕಿದ್ದೀವಿ, ಹಾರ ಹಾಕಿದ್ದೀವಿ. ಆದರೆ ನಮ್ಮ ಪರಂಪರೆಯನ್ನು ಉಳಿಸಿಕೊಟ್ಟ ಯಾವ ರಾಮನನ್ನು ನಾವು ಪೂಜಿಸ್ತೀವೋ, ಯಾವ ರಾಮ ಅನ್ನೋ ಹೆಸರಿಟ್ಕೊಂಡು ಇವತ್ತು ಮುಖ್ಯಮಂತ್ರಿಯಾಗಿ ಕೂತಿದ್ದಾರೋ, ಯಾವ ರಾಮ ಅನ್ನೋನು ನಮ್ಮ ಜೀವನದ ಉಸಿರಾಗಿ ಹೋಗಿಬಿಟ್ಟಿದ್ದಾನೋ ಅಂತ ರಾಮನ ರಾಮ ಹುಟ್ಟಿದ ಜಾಗ ಆ ಅಯೋಧ್ಯೆಯಲ್ಲಿ ಮತ್ತೊಮ್ಮೆ ಮಂದಿರ ನಿರ್ಮಾಣಕ್ಕೆ ಕಾರಣವಾಗಿರುವ ಐದ್ನೂರು ವರ್ಷಗಳ ನಂತರ ಒಂದು ಮಹಾ ಸಾಧನೆಗೆ ಕಾರಣವಾಗಿರುವಂತ ಅವರಿಗೆಲ್ಲರಿಗೂ ಗೌರವ ಸಮರ್ಪಿಸೋಣ. ನಮೋ ಬ್ರಿಗೇಡ್ ಅಂತೂ ಮುನ್ನುಗ್ಗಿದೆ. ನಾವು ಇವತ್ತು ಹುಬ್ಳಿಯಲ್ಲಾಗ್ತಿದೆ, ನಾಳೆ ಬಾಗಲಕೋಟೆ, ಹಾವೇರಿ, ಲಿಂಗ್ಸ್ಗೂರು ರಾಯಚೂರಿನಲ್ಲಾಗುತ್ತೆ, ಮಾಲೂರು, ಬೆಂಗಳೂರು ಗ್ರಾಮಾಂತರದಲ್ಲಿ ಅದರಲ್ಲೂ ಕಾರ್ಯಕ್ರಮ ಆಗುತ್ತೆ ಹೊಸಕೋಟೆಯಲ್ಲಿ, ಮತ್ತು ಬೆಂಗಳೂರಿನಲ್ಲಿ ನಾಳೆ ಸಂಜೆ ಐದುವರೆಗೆ ರಾಜಾಜಿನಗರದ ರಾಮ ಮಂದಿರದಲ್ಲಿ ಇಪ್ಪತ್ತೈದು ಮೂವತ್ತು ಕರಸೇವಕರನ್ನ ಕರ್ಕೊಂಡು ಬಂದು ಅತ್ಯಂತ ಗೌರವಯುತವಾಗಿ ನಾವು ಸನ್ಮಾನ ಮಾಡಲಿಕ್ಕಿದ್ದೀವಿ. ನೀವು ಅವತ್ತೇ ನಾಳೆ ಏನಾದರೂ ಫ್ರೀ ಇದ್ರೆ ದಯಮಾಡಿ ಜಾಯಿನ್ ಆಗಿ. ಇನ್ನೇನ್ ಮಾಡ್ಲಿಕ್ಕೆ ಸಾಧ್ಯ ಹೇಳಿ? ಬೆಂಗಳೂರಿನ ರಾಜಾಜಿನಗರದ ರಾಮ ಮಂದಿರದಲ್ಲಿ ಸಂಜೆ ಐದುವರೆಗೆ ನಾಳೆ. ನಾಡಿದ್ದು ಧಾರವಾಡ, ಬೆಳಗಾವಿ, ಗದಗ, ಕಲಬುರಗಿ, ಬೀದರ್, ರಾಯಚೂರು, ಸಿಂದಗಿ, ಬಳ್ಳಾರಿ, ದಾವಣಗೆರೆ, ಶಿವಮೊಗ್ಗ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಮಂಡ್ಯ, ಮೈಸೂರು, ಚಾಮರಾಜನಗರ, ಹಾಸನ, ಅಥಣಿ ಇಲ್ಲೆಲ್ಲವೂ ಕಾರ್ಯಕ್ರಮ ಆಗುತ್ತೆ. ಐದನೇ ತಾರೀಕು ನಾನು ಶಿವಮೊಗ್ಗದಲ್ಲೇ ಇರ್ತೀನಿ. ಅಲ್ಲಿಯೂ ಕೂಡ ಕರಸೇವಕರನ್ನ ಕರೆದು ಗೌರವಿಸುವಂತ, ಅವ್ರಿಗೆ ನಾವಿನ್ನೇನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಸರ್ಕಾರವೇ ನಿಮ್ ವಿರುದ್ಧ ನಿಂತಿದ್ದಾಗ್ಲೂ ಕೂಡ ಇಡೀ ಹಿಂದೂ ಸಮಾಜ ನಿಮ್ ಬೆನ್ನಿಗೆ ನಿಂತಿದೆ ಅನ್ನೋದನ್ನ ಆ ಕರಸೇವಕರಿಗೆ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಯಾರಾದರೂ ಕರಸೇವಕರಿದ್ರೆ ನಾನು ಇನ್ ಬಾಕ್ಸ್ ನಲ್ಲಿ ಅಥವಾ ಇಲ್ಲಿ ಕಮೆಂಟ್ ಬಾಕ್ಸ್ ನಲ್ಲಿ ಎಲ್ಲ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗಳನ್ನು ಕೊಡ್ತೀನಿ. ನೀವು ಕರಸೇವಕರಾಗಿ ಹೋಗಿದ್ರೆ ದಯಮಾಡಿ ಅವರಿಗೊಂದು ಕಾಲ್ ಮಾಡಿ ಹೇಳಿ, ಅವರು ನಿಮ್ಮನ್ನು ಗೌರವದಿಂದ ಕರೆಸಿ ಸನ್ಮಾನ ಮಾಡ್ತಾರೆ, ಎಲ್ಲರೆದುರಿಗೂ ಪ್ರೀತಿಯನ್ನು ತೋರಿಸ್ತಾರೆ. ಸರ್ಕಾರಕ್ಕೊಂದು ಸವಾಲನ್ನು ಎಸಿತಾರೆ, ಕರಸೇವಕರನ್ನ ಬಂಧಿಸ್ತೀನಿ ಅಂತ ಹೇಳ್ತೀರಲ್ಲ, ಎಷ್ಟು ಜನರನ್ನು ನೀವು ಬಂಧಿಸ್ತೀರಾ? ನೀವು ಅಥಣಿಯ ಕರಸೇವಕರನ್ನ ಬಂಧಿಸ್ತೀರಾ, ಹುಬ್ಬಳ್ಳಿಯ ಕರಸೇವಕರನ್ನ ಬಂಧಿಸ್ತೀರಾ, ಬೆಂಗಳೂರಿನ ಕರಸೇವಕರನ್ನ ಬಂಧಿಸ್ತೀರಾ? ನಾಡಿನ ಉದ್ದಗಲಕ್ಕೂ ಹರಡಿರುವಂತ ಸಾವಿರಾರು ಕರಸೇವಕರಿದ್ದಾರೆ. ಅಷ್ಟೇ ಅಲ್ಲ, ಆ ಕರಸೇವಕರ ಜೊತೆಗೆ ನನ್ನಂತ ಲಕ್ಷಾಂತರ ಮಂದಿ ನಿಂತಿದ್ದಾರಲ್ಲ, ಎಷ್ಟು ಜನರನ್ನ ಅಂತ ಬಂಧಿಸ್ತೀರಾ? ಎಷ್ಟು ದಿನಗಳ ಕಾಲ ಹಿಂದೂಗಳನ್ನ ತುಳಿದು ಅಧಿಕಾರ ನಡೆಸಬೇಕು ಅಂತ ನೀವು ನಿಶ್ಚಯಿಸ್ತೀರಾ ಅನ್ನೋದನ್ನ ನಾವು ಪ್ರಶ್ನಿಸ್ಲಿಕ್ಕಿದ್ದೀವಿ. ಆದರೆ ನಾವು ಪ್ರಶ್ನೆ ಕೇಳುವ ರೀತಿ ಅತ್ಯಂತ ಸೌಮ್ಯವಾದ್ದು. ನಾವು ಅವರಿಗೆ ಸನ್ಮಾನ ಮಾಡುವಂತ ಮೂಲಕ ಈ ಪ್ರಶ್ನೆಯನ್ನು ಕೇಳಲಿಕ್ಕಿದ್ದೀವಿ. ಹೀಗಾಗಿ ನಾನು ನಿಮ್ಮನ್ನು ಕೇಳೋದು, ನಿಮ್ಮ ಸಾಹಸಕ್ಕೆ ನಮ್ಮ ನಮನ ಅನ್ನುವಂಥ ಈ ಕಾರ್ಯಕ್ರಮಕ್ಕೆ, ಆ ಕರಸೇವಕರ ಸಾಹಸಕ್ಕೆ ನಮನ ಸಲ್ಲಿಸುವ ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಜೊತೆಯಾಗಬೇಕು ಅಂತ ನಾನು ಕಳಕಳಿಯಿಂದ ಪ್ರಾರ್ಥಿಸ್ಕೊಳ್ತೀನಿ. ನಾಳೆ ಬೆಂಗಳೂರಿನಲ್ಲಿ ಯಾರ್ಯಾರು ಇದ್ದೀರೋ, ಯಾರ್ಯಾರಿಗೆ ಬರ್ಲಿಕ್ಕೆ ಸಾಧ್ಯವಾಗುತ್ತೋ ದಯವಿಟ್ಟು ರಾಮ ಮಂದಿರಕ್ಕೆ ಸಂಜೆ ಐದುವರೆಗೆ ಬಂದ್ಬಿಡಿ. ಆ ಕರಸೇವಕರ ಮಾತುಗಳನ್ನು ಕೇಳೋಣ. ಅವರ ದುಃಖದಲ್ಲಿ, ಅವರ ನೋವಿನಲ್ಲಿ, ಅಥವಾ ಇವತ್ತವರ ಸಂಭ್ರಮ, ಅವತ್ತಿನ ದುಃಖ, ಇವತ್ತಿನ ಸಂಭ್ರಮ, ಎಲ್ಲದರಲ್ಲೂ ನಾವು ಒಂದಾಗೋಣ ಅಂತ ನಾನು ಅತ್ಯಂತ ಕಳಕಳಿಯಿಂದ ಪ್ರಾರ್ಥಿಸ್ತೀನಿ. ಅಷ್ಟೇ ಅಲ್ಲ ಮಿತ್ರರೇ, ಇದನ್ನು ನಾವು ಮಾತ್ರ ಮಾಡಬೇಕು ಅಂತಿಲ್ಲ. ನಮ್ಮ ನಮ್ಮ ಊರಿನಲ್ಲಿ ಯಾರು ಬೇಕಿದ್ರೂ ಮಾಡಿ. ನಾವು ಇದು ಇದನ್ನೊಂದು ಜಾಗೃತಿಯ ಪರ್ವವನ್ನಾಗಿ ಆಚರಿಸಲಿಕ್ಕೆ ಪ್ರಯತ್ನ ಪಡ್ತಿದ್ದೀವಿ. ಆದರೆ ನಮ್ಮ ನಮ್ಮ ಊರುಗಳಲ್ಲಿ ಪ್ರತಿಯೊಬ್ಬರು ಕೂಡ ಈ ಕರಸೇವಕರನ್ನ ಗೌರವಿಸುವ ಮೂಲಕ ಇಂಥವರನ್ನ ಜೈಲಿಗಟ್ಟಿದವರಿಗೆ ಸರಿಯಾಗಿ ಒಂದು ಪಾಠ ಹೇಳಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಪುಟ್ಟ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ನಿಮ್ಮ ಸಾಹಸಕ್ಕೆ ನಮ್ಮ ನಮನ. ಈ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಜೊತೆಯಾಗಬೇಕು ಅಂತ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಯುತ್ತೋ ದಯಮಾಡಿ ಅವ್ರಿಗೆ ಕಾಲ್ ಮಾಡಿ, ನೀವು ಹೋಗಿ ಬನ್ನಿ. ಆ ಕರಸೇವಕರ ಅವರ ತೋಳುಗಳನ್ನು ಮುಟ್ಟಿ ನಿಮ್ಮ ಸಾಹಸ ಇವತ್ತು ಯಶಸ್ವಿಯಾಯಿತು ಅಂತ ಕೇಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಮೋ ಬ್ರಿಗೇಡ್ನ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಭಾವಿಸ್ತೀನಿ. ಮತ್ತೆ ಭೇಟಿಯಾಗೋಣ. ವಂದೇ ಮಾತರಂ. ಜೈ ಹಿಂದ್, ಜೈ ಶ್ರೀರಾಮ್.